ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ನಿಮ್ಮ ವ್ಯಕ್ತಿ ಇಲ್ಲಿ ನಿಮ್ಮ ಜೊತೆ ಬ್ಲ್ಯಾಂಕ್ ಆಗಿರ್ಬೋದು, ಮುಂಚೆ ಥರ ನಿಮ್ಮ ಜೊತೆ ಇಲ್ಲದೇ ಇರ್ಬೋದು. ಇದಕ್ಕೆಲ್ಲ ಏನು ಕಾರಣ ಅನ್ನೋದು ನಿಮ್ಮ ತಲೆಯಲ್ಲಿ ಓಡ್ತಾ ಇರ್ಬೋದು. ಬ್ಲ್ಯಾಂಕ್ ಆಗಿ ಯಾಕಿದ್ದಾರೆ, ಏನು ಥಿಂಕಿಂಗ್ ಇದೆ, ಅವ್ರು ಯಾಕೆ ಮುಂಚೆ ಥರ ಇಲ್ಲ ಅನ್ನೋ ಒಂದು ಫೀಲಿಂಗ್ಸ್ ನಿಮಗಿರ್ಬೋದು. ಅದ್ರ ಬಗ್ಗೆ ಈ ರೀಡಿಂಗ್ನ ಸ್ಟಾರ್ಟ್ ಮಾಡ್ತೀನಿ. ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ. ನಿಮಗೆ ಅನ್ವಯ ಆದರೆ ಮಾತ್ರ ನೀವು ದಯವಿಟ್ಟು ತಗೊಳ್ಳಿ, ಇಲ್ಲ ಅಂದರೆ ಅದನ್ನು ಅಲ್ಲೇ ಬಿಟ್ಬಿಡಿ. ನಿಮ್ಮ ವ್ಯಕ್ತಿ ನಿಮ್ಮ ಜೊತೆ ಬ್ಲ್ಯಾಂಕ್ ಆಗಿ ಇರೋದಕ್ಕೆ ಕಾರಣ ಏನು ಅಂತ ನೋಡೋಣ. ನಿಮ್ಮ ವ್ಯಕ್ತಿನ ನೆನ್ಪು ಮಾಡ್ಕೊಳ್ಳಿ. ನಿಮ್ಮ ವ್ಯಕ್ತಿಗಳನ್ನು ಇಲ್ಲಿ ನೆನ್ಪು ಮಾಡ್ಕೊಳ್ಳಿ. ನಿಮ್ಮ ವ್ಯಕ್ತಿ ಯಾರಿದ್ದಾರೆ ಅವರನ್ನು ಪ್ರಾರ್ಥನೆ ಮಾಡಿಕೊಂಡು ನೆನ್ಪು ಮಾಡ್ಕೊಳ್ಳಿ. ಇದರಿಂದ ಏನು ಆನ್ಸರ್ ನಿಮಗೆ ಸಿಗುತ್ತೆ ಅಂತ ನೋಡೋಣ. ನಿಮ್ಮ ವ್ಯಕ್ತಿ ನಿಮ್ಮ ಜೊತೆ ಬ್ಲ್ಯಾಂಕ್ ಆಗಿದ್ದಾರೆ, ಮುಂಚೆ ಥರ ಇಲ್ಲ ಅನ್ನೋ ಫೀಲಿಂಗ್ಸ್ ನಿಮಗೆ ಅನ್ನಿಸ್ತಿದೆ ಅಂದರೆ ಅದಕ್ಕೆ ಒಂದು ರೀಸನ್ ಇರುತ್ತೆ. ಅದಕ್ಕೆ ಯಾವ ರೀಸನ್ ಇದೆ ಅಂತ ನೋಡೋಣ. Bless me universe all bless bless. ಒಂದು ಸ್ಟಕ್ ಎನರ್ಜಿನ ತೋರಿಸ್ತಾ ಇದೆ ಇಲ್ಲಿ, ನಿಮಗೆ ಕಾಣಿಸ್ತಾ ಇರ್ಬೋದು. ಒಂದು ಸ್ಟಕ್ ಎನರ್ಜಿ ಇದೆ ಅಂದರೆ ನಿಮಗೆ ಇಲ್ಲಿ ಒಂದು ರೀತಿಯಲ್ಲಿ ಕ್ಯಾಂಡಲ್ ಇದನ್ನು ಕೂಡ ಕೆಳಗಡೆ ಡ್ರಾಪ್ ಆಗೋದಕ್ಕೆ ಟೈಮ್ ತಗೊಳ್ತಾ ಇದೆ. ಹಾಗಾಗಿ ಒಂದು ಸ್ಟಕ್ ಎನರ್ಜಿ ತುಂಬ ಇದೆ, ತುಂಬ ಫೀಲ್ ಮಾಡ್ತಾ ಇದ್ದಾರೆ. ನಿಮ್ಮ ಜೊತೆ ಅಂದ್ಕೊಂಡಿರೋ ರೀತಿಯಲ್ಲಿ ಇರೋಕ್ಕಾಗ್ತಾ ಇಲ್ಲ ಅಂತ ಅವ್ರಿಗೂ ಕೂಡ ತುಂಬ ಫೀಲಿಂಗ್ಸ್ ಇದೆ, ನಿಮಗೂ ಕೂಡ ಇದೆ. ಕೆಲವರಿಗೆ ಇಲ್ಲಿ ಥರ್ಡ್ ಪಾರ್ಟಿ ಸಿಚುವೇಶನ್ ಬಂದಿರ್ಬೋದು. ಮುಂಚೆ ಥರ ಯಾಕಿಲ್ಲ ಅಂತ ಅಂದರೆ ಆಲ್ಮೋಸ್ಟ್ ಥರ್ಡ್ ಪಾರ್ಟಿ ಸಿಚುವೇಶನ್ನ ಇಲ್ಲಿ ಹೇಳ್ತಾ ಇದೆ ಕೆಲವ್ರಿಗೆ. ಇನ್ನು ಕೆಲವ್ರಿಗೆ ಇಲ್ಲಿ ಅಮಾವಾಸ್ಯೆ ಹುಣ್ಣಿಮೆ ಕಳೆದ ನಂತರ ಒಂದಿಷ್ಟು ಬ್ಲ್ಯಾಕ್ ಮ್ಯಾಜಿಕ್ ಎನರ್ಜಿನೂ ಕೂಡ ಇಲ್ಲಿದೆ. ಅಂದರೆ ತುಂಬ ಬ್ಲ್ಯಾಂಕ್ ಆಗೋದಕ್ಕೆ ನಿಮ್ಮ ಮಧ್ಯೆ ಯಾರೋ ಇಲ್ಲಿ ಥರ್ಡ್ ಪಾರ್ಟಿ ಎಂಟ್ರಿ ಆಗಿದ್ದಾರೆ. ಇನ್ನೂ ಒಂದು ವಿಚಾರ ಅಂದರೆ ನಿಮ್ಮ ನಿಮ್ಮ ವಿಚಾರಗಳು ತಿಳಿದಿರೋ ಕಾರಣ ಒಂದಿಷ್ಟು ಬ್ಲ್ಯಾಕ್ ಮ್ಯಾಜಿಕ್ ಮಾಡಿರ್ಬೋದು, ನಿಮಗೆ ತೊಂದರೆ ಆಗಲಿ, ನೀವು ಅವರನ್ನು ಬಿಟ್ಟು ಹೋಗಲಿ ಅನ್ನೋ ರೀತಿಯಲ್ಲಿ. ಹಂಗಾಗಿ ನಿಮ್ಮ ಫೀಲಿಂಗ್ಸ್ ಅವ್ರಿಗೆ ಅರ್ಥ ಆದ್ರೂ ಕೂಡ ಅದಕ್ಕೆ ರೆಸ್ಪಾನ್ಸ್ ಮಾಡದೇ ಇರುವಂಥ ಪರಿಸ್ಥಿತಿಯಲ್ಲಿ ಅವರು ಇರ್ಬೋದು. ಬ್ಲ್ಯಾಂಕ್ ಆಗಿದ್ದರೆ ತುಂಬ ಫೀಲಿಂಗಲ್ಲಿ ಇರ್ಬೋದು ನೀವು. ಯಾಕೆ ಇಷ್ಟು ವರ್ಷಗಳ ನಂತರ ಚೇಂಜಸ್ ಯಾಕೆ ಆಗಿದೆ ಅಂತ. ಕೆಲವ್ರಿಗೆ ಟೂ ಇಯರ್ಸ್ ಆಗಿದೆ, ಇನ್ನು ಕೆಲವ್ರಿಗೆ ಇಲ್ಲಿ ಟ್ವೆಲ್ ಇಯರ್ಸ್ ಆಗಿರ್ಬೋದು, ಇನ್ನು ಕೆಲವ್ರಿಗೆ ಏಯ್ಟ್ ಇಯರ್ಸ್ ಆಗಿರ್ಬೋದು, ಇನ್ನು ಕೆಲವ್ರಿಗೆ ಒನ್ ಇಯರ್ ಆಗಿರ್ಬೋದು. ಇಷ್ಟು ಇಯರ್ಸ್ ಏನಿದೆ ಅದು ಒಂದಿಷ್ಟು ಇಷ್ಟು ವರ್ಷಗಳ ನಂತರ ಬದಲಾವಣೆಗಳು ಹೇಗೆ ಅನ್ನೋ ರೀತಿಯಲ್ಲಿ ನೋಡೋದಾದರೆ ಕೆಲವರಿಗೆ ಇಲ್ಲಿ ಒಂದು ಟೈಮ್ ಇದೆ, ಒಂದಿಷ್ಟು ಕರ್ಮಗಳು ಅವ್ರಿಗಿರ್ಬೋದು ಇಲ್ಲ ನಿಮಗಿರ್ಬೋದು, ಒಂದು ಕರ್ಮದ ಎನರ್ಜಿನ ತೋರಿಸ್ತಾ ಇದೆ. ಮತ್ತು ನೆಕ್ಸ್ಟ್ ಇನ್ನೊಂದು ಬಂದಂದರೆ ಬ್ಲ್ಯಾಕ್ ಮ್ಯಾಜಿಕ್ ಆಗಿರ್ಬೋದು. ಕೆಲವರಿಗೆ ಇಲ್ಲಿ ಥರ್ಡ್ ಪಾರ್ಟಿ ಸಿಚುವೇಶನ್ ಕೂಡ ಕಂಡು ಬರ್ತಿದೆ. ಹಾಗಾಗಿ ನಿಮ್ಮ ಥರ್ಡ್ ಪಾರ್ಟಿ ಸಿಚುವೇಶನ್ ಏನಿದೆ ಅದು ಕೂಡ ನಿಮಗೆ ಸಮಸ್ಯೆ ಮಾಡಿರ್ಬೋದು. ತುಂಬ ಬ್ಲ್ಯಾಂಕ್ ಬ್ಲ್ಯಾಂಕ್ ಇದೆ. ಮತ್ತು ಅವರಿಗೆ ಒಂದು ಈ ಕ್ಷಣದಲ್ಲಿ ಇರೋ ರೀತಿಯಲ್ಲಿ ಮತ್ತೊಂದು ಕ್ಷಣದಲ್ಲಿ ನಿಮ್ಮ ವ್ಯಕ್ತಿಗಳು ಇರ್ತಾ ಇಲ್ಲ. ಅಂದರೆ ಒಂದು ರೀತಿಯಲ್ಲಿ ಒಂದು ಬ್ಯಾಲೆನ್ಸಿಂಗ್ ಡ್ರಾಪಲ್ಲಿದ್ದಾರೆ, ಅಂದರೆ ಬ್ಯಾಲೆನ್ಸಿಂಗ್ ಮೂಡಲ್ಲಿ ಇರ್ಬೋದು. ಅಂದರೆ ಅವ್ರಿಗೆ ಅರ್ಥನೇ ಆಗ್ತಾ ಇಲ್ಲ, ಅವರ ಏನು ಮಾಡ್ತಾ ಇದ್ದೀನಿ ಅನ್ನೋ ಒಂದು ಪರಿವು ಅರಿವು ಎರಡೂ ಇಲ್ಲ. ಹಾಗಾಗಿ ಅವ್ರಿಗೆ ಏನು ಮಾಡ್ತಾ ಇದ್ದೀವಿ ಅನ್ನೋ ಒಂದು ಅರಿವು ಇಲ್ಲದೆ ಇರೋ ಕಾರಣ ಅವರು ಒಂದು ಕ್ಷಣದಲ್ಲಿ ಮರ್ತೋಗ್ತಿದ್ದಾರೆ. ನಿಮ್ಗೆ ಅಂದಿರುವಂಥ ಮಾತು ಮಾರನೇ ನೆಕ್ಸ್ಟ್ ಡೇ ಕೇಳಿದರೆ ಅವರಿಗೆ ರಿಪೀಟ್ ಮಾಡೋದಕ್ಕೆ ಆಗ್ತಾ ಇಲ್ಲ. ಯಾಕಂದರೆ ತುಂಬ ಅಷ್ಟು ದೊಡ್ಡ ಮಟ್ಟಿಗೆ ಒಂದಿಷ್ಟು ಬ್ಲ್ಯಾಕ್ ಎನರ್ಜಿ ಆಗಿದೆ. ಮತ್ತು ಒಂದಿಷ್ಟು ಥರ್ಡ್ ಪಾರ್ಟಿ ಸಿಚುವೇಶನ್ ಕಡೆ ಫೋಕಸ್ ಮಾಡಿಕೊಂಡು ನಿಮಗೆ ಒಂದಿಷ್ಟು ಸಮಸ್ಯೆಗಳನ್ನ ಮಾಡ್ಬೋದು ಮಾಡಿರ್ಬೋದು. ಮತ್ತು ಕೆಲವ್ರಿಗೆ ಇಲ್ಲಿ ನಿಮ್ಮ ಮಧ್ಯ ನಿಮ್ಮ ವ್ಯಕ್ತಿ ಮಧ್ಯ ತುಂಬ ದೊಡ್ಡ ಮಟ್ಟಿಗೆ ಜಗಳಗಳಾಗಿರ್ಬೋದು. ಜಗಳ ಆಗಿ ಒಂದು ಕ್ಲ್ಯಾಶಸ್ ತುಂಬ ನಡೀತಾ ಇದೆ ಅಂತ ಕೂಡ ಇದೆ. ತುಂಬ ಕ್ಲ್ಯಾಶಸ್ ನಡೀತಾ ಇದೆ. ಬಟ್ ನೀವಿಬ್ಬರು ಜಗಳ ಆಡ್ತಾ ಇದ್ದೀರಾ, ಬಟ್ ನೆಕ್ಸ್ಟ್ ಡೇ ಮತ್ತೆ ಕಾಲ್ ಮಾಡಿ ಮತ್ತೆ ಜಗಳ ಆಡ್ತಾ ಇರುವಂಥದ್ದು. ಈ ಥರ ಸಿಚುವೇಶನ್ಗಳು ಹೆಚ್ಚಾಗಿ ಇಲ್ಲಿ ಕಾಣಿಸ್ತಾ ಇದೆ. ಅಂದರೆ ನೀವು ಅಂದ್ಕೊಂಡಿರೋದು ನಿಮಗೆ ಅವರನ್ನು ಬಿಟ್ಟಿರೋದಕ್ಕೆ ಆಗ್ತಾ ಇಲ್ಲ. ಒಂದು ಫೀಲಿಂಗ್ಸ್ ಅವ್ರಿಗೂ ಇದೆ, ನಿಮಗೂ ಇದೆ. ಮತ್ತು ಅವ್ರಿಗೂ ಗೊತ್ತಾಗ್ತಾ ಇಲ್ಲ ಯಾಕೆ ಈ ಥರ ಆಗ್ತಾ ಇದೆ ಅನ್ನೋ ಅದು ಅನಿಸುತ್ತೆ. ಮತ್ತು ನೆಕ್ಸ್ಟ್ ಡೇ ಅವ್ರು ಸರಿ ಹೋಗುತ್ತೆ ಅನ್ನೋ ಅಷ್ಟರಲ್ಲಿ ಮತ್ತೆ ಅವ್ರಿಗೇನೋ ಒಂದು ರೀತಿಯಲ್ಲಿ ಬ್ಲ್ಯಾಂಕ್ ಬ್ಲ್ಯಾಕೇಜಸ್, ನೆಗೆಟಿವಿಟೀಸ್, ತುಂಬ ನೆಗೆಟಿವ್ ಆಗಿ ಥಿಂಕ್ ಮಾಡ್ತಾ ಇದ್ದಾರೆ ಕೆಲವರು ನಿಮ್ಮ ಬಗ್ಗೆ ಇಲ್ಲಿ ಅಂತಲೂ ಇದೆ. ಅಂದರೆ ನಿಮ್ಮ ವ್ಯಕ್ತಿಗಳು ನಿಮ್ಮ ಬಗ್ಗೆ ನೆಗೆಟಿವ್ ಆಗಿ ಥಿಂಕ್ ಮಾಡ್ತಾ ಇರ್ಬೋದು. ಮತ್ತು ಇಲ್ಲಿ ನೀವು ತುಂಬ ವರ್ಷಗಳಿಂದ ಇರೋದ್ರಿಂದ ಅವರಿಗೆ ಒಂದು ರೀತಿಯಲ್ಲಿ ಅವರನ್ನು ಅರ್ಥ ಮಾಡ್ಕೊಂಡಿದ್ರೆ ಏನು ಕೇಳಲ್ಲ ಅನ್ನೋ ಒಂದು ಭ್ರಮೆಯಲ್ಲಿ ಕೂಡ ಕೆಲವರು ಇದ್ದಾರೆ. ಹಾಗಾಗಿ ಅವ್ರಿಗೆ ಕೆಲವರು ಅವರ ಜೀವನದಲ್ಲಿ ಏನಿದೆ ಅದು ಎಲ್ಲವೂ ಕೂಡ ಏನೋ ಸರಿ ಹೋಗುತ್ತೆ, ನೀವು ಬ್ಯಾಲೆನ್ಸ್ ಮಾಡ್ತೀರಾ ಅನ್ನೋ ಒಂದು ರೀತಿಯಲ್ಲಿ ಇರ್ಬೋದು. ಮತ್ತು ಕೆಲವರು ಫೈನಾನ್ಷಿಯಲಿ ಬಗ್ಗೆ ತುಂಬ ಇಲ್ಲಿ ಫೈನಾನ್ಷಿಯಲಿ ವಿಚಾರವಾಗಿ ತುಂಬ ದುಡ್ಡನ್ನು ಕಳ್ಕೊಂಡಿರುವಂಥವ್ರು ಇರ್ಬೋದು. ಇಲ್ಲಿ ತುಂಬ ದುಡ್ಡನ್ನು ಹಣಗಳನ್ನು ಆ ಪ್ರೀತಿಗೋಸ್ಕರ ಕಳ್ಕೊಂಡಿರ್ಬೋದು. ಬಟ್ ಯಾವತ್ತೂ ದುಡ್ಡಿನ ಬಗ್ಗೆ ಯೋಚನೆ ಮಾಡ್ಬೇಕಾದ್ರೆ ದಯವಿಟ್ಟು ಯೋಚನೆ ಮಾಡಿ ನಿರ್ಧಾರಗಳನ್ನು ತಗೊಳ್ಳಿ. ಎಲ್ಲರೂ ಆಲ್ಮೋಸ್ಟ್ ಕಷ್ಟಪಟ್ಟೇನೆ ದುಡಿಯೋಕ್ಕಾಗೋದು, ಯಾರೂ ಬಿಟ್ಟು ಕೊಡಲ್ಲ ಅಲ್ವಾ? ಹಾಗಾಗಿ ದುಡ್ಡಿನ ಬಗ್ಗೆ ಯೋಚನೆ ಇವಾಗ ಮಾಡೋದಕ್ಕಿಂತ ಮುಂಚೆ ಮುಂಚೆನೇ ಸಾರಿ ಮುಂಚೆನೇ ಯೋಚನೆ ಮಾಡಬೇಕು. ಹಾಗಾಗಿ ಎಚ್ಚರಿಕೆಯಿಂದ ಮುಂದುವರಿರಿ. ಮೋಸ ಮಾಡುವಂಥವ್ರು ಇದ್ದಾರೆ, ಪ್ರೀತಿ ಮಾಡುವಂಥವ್ರು ಇದ್ದಾರೆ, ಎಚ್ಚರಿಕೆಯಿಂದ ಮುಂದುವರಿರಿ ಅಂತಲೂ ಕೂಡ ಇದೆ.
ಒಂದಿಷ್ಟು ಸಮಾಧಾನದ ಮಾತುಗಳನ್ನ ಹೇಳೋರು ಯಾರೂ ಇಲ್ಲ ಅನ್ನೋ ಒಂದು ಫೀಲಿಂಗ್ಸ್ ತುಂಬ ಇದೆ. ನಿಮ್ಮನ್ನು ಅರ್ಥ ಮಾಡ್ಕೊಳ್ತಾ ಇದ್ದಂಥ ವ್ಯಕ್ತಿ ಇವಾಗ ಸದ್ಯಕ್ಕೆ ಅರ್ಥ ಮಾಡ್ಕೊಳ್ತಾ ಇಲ್ಲ ಅನ್ನೋ ಬೇಜಾರು ಕೂಡ ಇದೆ. ಹಾಗಾಗಿ ಆ ಸ್ಟಕ್ ಎನರ್ಜಿಲಿ ಎಷ್ಟು ದಿನಗಳು ಇರ್ತೀರಾ ನೀವು? ಅದೇ ಒಂದು ಎನರ್ಜಿ ವೈಸ್ ಹೋಗ್ತಾ ಇದ್ದರೆ ನಿಮ್ಮ ಆರೋಗ್ಯ ಸಮಸ್ಯೆ ಏರುಪೇರಾಗುವಂಥ ಸಾಧ್ಯತೆಗಳು ಕೂಡ ಇದೆ. ಹಂಗಾಗಿ ದಯವಿಟ್ಟು ಯಾವುದೇ ರೀತಿ ಕೆಟ್ಟ ಆಲೋಚನೆಗಳನ್ನು ಬಿಟ್ಟು ಒಂದು ಪಾಸಿಟಿವ್ ಎನರ್ಜಿಲಿ, ಪಾಸಿಟಿವ್ ಥಿಂಕಿಂಗಲ್ಲಿ, ಒಂದು ಪಾಸಿಟಿವ್ ಒಂದು ಮೈಂಡಲ್ಲಿ ನೀವು ಇದ್ದಷ್ಟು ಮಾತ್ರ ನೀವು ನೀವಾಗಿರೋದಕ್ಕೆ ಸಾಧ್ಯ. ಇಲ್ಲ ಅಂತ ಅಂದರೆ ತುಂಬ ಸಮಸ್ಯೆಗಳನ್ನು ಎದುರಿಸ್ಬೇಕಾಗತ್ತೆ. ದಯವಿಟ್ಟು ಎಚ್ಚರಿಕೆಯಿಂದ ಇರಿ. ಮತ್ತು ಕೆಲವ್ರಿಗೆ ಇಲ್ಲಿ ಮಗು ಬಗ್ಗೆ ಯೋಚನೆ ಮಾಡ್ತಾ ಇರೋರಿಗೆ ಮಗು ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಅಂದರೆ ಒಂದು ರೀತಿಯಲ್ಲಿ ಮಗು ಆದರೆ ಎಲ್ಲೋ ಸಮಸ್ಯೆಗಳು ಕ್ಲಿಯರ್ ಆಗುತ್ತೆ ಅಂತ ಕೆಲವರು ಯೋಚನೆ ಇರ್ಬೋದು. ಹಾಗಾಗಿ ಮಗು ಕೂಡ ಆಗುತ್ತೆ, ಯೋಚನೆ ಮಾಡಬೇಡಿ. ಈ ವರ್ಷದಲ್ಲಿ ಮಗು ಮಗು ಬಗ್ಗೆ ಯೋಚನೆ ಮಾಡ್ತಾ ಇರೋರಿಗೆ, ಪಾಪು ಬಗ್ಗೆ ಯೋಚನೆ ಮಾಡ್ತಾ ಇರೋರಿಗೆ ಪಾಪು ಆಗುತ್ತೆ. ಈ ವಿಚಾರವಾಗಿ ತುಂಬ ಜನ ಕಣ್ಣೀರು ಹಾಕಿರ್ಬೋದು, ತುಂಬ ಜನ ಮನ್ಸು ಮಾನಸಿಕವಾಗಿ ಕುಗ್ಗಿರ್ಬೋದು, ನೈಟ್ ನಿದ್ದೆ ಮಾಡದೇ ಇರೋ ರೀತಿಯಲ್ಲಿ ನೀವು ಇರ್ಬೋದು, ಎಲ್ಲೋ ದೂರ ಆಗ್ತಾರೆ ಅನ್ನೋ ಒಂದು ಫೀಲಿಂಗ್ಸ್ ನಿಮಗಿರ್ಬೋದು. ತುಂಬ ಇಲ್ಲಿ ಡಿಪ್ರೆಷನ್ ಲೆವೆಲಿಗೆ ಹೋಗೋವಷ್ಟು ಫೀಲ್ ಮಾಡ್ತಾ ಇದ್ದೀರಾ. ಊಟ, ತಿಂಡಿ, ನಿದ್ದೆ ಎಲ್ಲ ಬಿಟ್ಟು ಇಷ್ಟೊಂದು ಸ್ಟ್ರಾಂಗ್ ಆಗಿ ಇದ್ದಂಥ ವ್ಯಕ್ತಿ ಸಡನ್ ಬದಲಾವಣೆಗಳಾಗೋದಕ್ಕೆ ಅವ್ರ ಕಾರಣ ಅಂತ ಅಂದಮೇಲೆ ಅವರೇ ಅಷ್ಟು ಸ್ಟ್ರಾಂಗ್ ಆಗಿದ್ದಾರೆ ಅಂದರೆ ನೀವು ನೀವು ಅದಕ್ಕಿಂತ ಡಬ್ ಡಬಲ್ ಸ್ಟ್ರಾಂಗ್ ಆಗಿ ಇರಬೇಕಲ್ವ? ಯಾಕೆ ಅಂತ ಅಂದರೆ ನಿಮ್ಮ ಸ್ಟ್ರಾಂಗ್ನೆಸ್, ನಿಮ್ಮ ವೀಕ್ನೆಸ್ ಅವ್ರಿಗೆ ಗೊತ್ತಿದೆ ಅಂದಮೇಲೆ, ಅವ್ರ ಬಗ್ಗೆ ನಿಮಗೆ ಗೊತ್ತಿದೆ ಅಂತ ಅಂದಮೇಲೆ ನೀವು ಕೂಡ ಅದೇ ರೀತಿಯಲ್ಲಿ ಇರಬೇಕು. ಯಾಕಂದರೆ ಇರೋದೊಂದು ಜೀವನ. ಹಂಗಾಗಿ ಮುಂದುವರ್ಸೋದ್ರ ಬಗ್ಗೆ ಯೋಚನೆ ಮಾಡಬೇಕು ಬಿಟ್ಟರೆ ಆಗೋಗಿರೋದ್ರ ಬಗ್ಗೆ ದಯವಿಟ್ಟು ಯೋಚನೆ ಮಾಡ್ತಾ ಕೂತ್ಕೊಂಡು ನಿಮ್ಮ ಆರೋಗ್ಯನ, ಹೆಲ್ತ್ನ ಇಷ್ಟು ದಿನ ಟೈಮ್ ಕೊಟ್ಟಿರೋ ದಿನವಷ್ಟಾದ್ರೂ ಕೂಡ ನಿಮ್ಮ ನೀವು ಇವಾಗ ಸದ್ಯಕ್ಕೆ ನೀವಾಗಿ ಬದುಕಿ ಸಾಕು, ಇಷ್ಟು ದಿನ ಬೇರೆಯವ್ರಿಗೋಸ್ಕರ ಬದುಕಿದ್ದು ಆಯಿತಾ. ತುಂಬ ಇಲ್ಲಿ ಸ್ಮೋಕಿಂಗ್ ಮಾಡ್ತಾ ಇರ್ಬೋದು, ತುಂಬ ಡ್ರಿಂಕ್ಸ್ ಮಾಡ್ತಾ ಇದ್ದೀರಾ, ದಯವಿಟ್ಟು ಅದನ್ನು ಅವಾಯ್ಡ್ ಮಾಡ್ಕೊಳ್ಳಿ ಕೆಲವರು. ಇನ್ನು ಕೆಲವರು ತುಂಬ ಇಲ್ಲಿ ಮಾಡ್ತಾ ಇರುವಂಥ ಕೆಲಸದಲ್ಲಿ ಗಮನ ಇಲ್ಲ, ಊಟದಲ್ಲಿ ಗಮನ ಇಲ್ಲ, ಏನೋ ನಿಮ್ಗೆ ಅನಿಸ್ಬಿಟ್ಟಿದೆ ಏನೋ ಹುಚ್ಚಿ ಹುಚ್ಚ ಆಗೋಗ್ಬಿಡ್ತೀನೇನೋ ನಾನು ಅನ್ನೋ ಫೀಲಿಂಗ್ಸ್ ನಿಮಗೆ ತುಂಬ ಇರ್ಬೋದು. ದಯವಿಟ್ಟು ಅದಕ್ಕೆ ಹೇಳ್ತಾ ಇರೋದು, ಬ್ಯಾಲೆನ್ಸಿಂಗ್ ಮಾಡಿಕೊಂಡು ಮುಂದುವರೀರಿ. ಇಲ್ಲ ಏನು ಮಾಡಬೇಕು ನೀವು, ಹೆಂಗೆ ಅವಾಯ್ಡ್ ಆಗೋದ್ರ ಬಗ್ಗೆ, ಏನು ಕೆಲಸ ಮಾಡಿದರೆ ಅವಾಯ್ಡ್ ಆಗ್ತೀರಾ, ಎಲ್ಲಿ ಹೋದರೆ ಅವಾಯ್ಡ್ ಆಗ್ತೀರಾ ಅನ್ನೋದು ಗೊತ್ತಿದ್ರೆ ದಯವಿಟ್ಟು ಇಲ್ಲ ಔಟ್ಸೈಡ್ ಹೋಗ್ಬೋದು. ಇಲ್ಲ ಅಂದರೆ ಕೆಲವ್ರಿಗೆ ಇಲ್ಲಿ ಬ್ರೇಕಪ್ ಅಂತಲೇ ವಿಚಾರ ತಿಳಿದಿರ್ಬೋದು. ಕೆಲವ್ರಿಗೆ ಇಲ್ಲಿ ಬ್ರೇಕಪ್, ನಂದು ನಿಂದು ಬ್ರೇಕಪ್ ಇದೆ, ವೆಯ್ಟ್ ಮಾಡು, ಈ ಥರ ವಿಚಾರಗಳು ತಿಳಿದಿರ್ಬೋದು. ಸದ್ಯಕ್ಕೆ ಫ್ಯಾಮಿಲಿ ಇಶ್ಯೂಸ್ ಇದೆ, ಮತ್ತು ಕೆಲವ್ರು ಹೇಳ್ತಾನೆ ಇಲ್ಲ ಏನಕ್ಕೆ ಅಂತ, ನಿಮಗೆ ವಿಷಯನೇ ತಿಳಿಸ್ತಾ ಇಲ್ಲದೇ ಒಂದಿಷ್ಟು ಸೀಕ್ರೆಟ್ಸ್ಗಳನ್ನ ಮಾಡ್ತಾ ಇರ್ಬೋದು. ಹಾಗಾಗಿ ಅವರು ಯಾವ ರೀತಿ ಸಮಸ್ಯೆಗಳಿದ್ರೂ ಕೂಡ ಒಂದು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಲೇಬೇಕಲ್ವ, ಏನೇ ಸಿಚುವೇಶನ್ ಇದ್ರೂ. ಹಾಗಾಗಿ ಅದರಲ್ಲಿ ಸ್ಟಕ್ ಎನರ್ಜಿಯಿಂದ ಹೊರಗಡೆ ಬಂದು ನಿಮಗೆ ಬೇಕಾದಂಥ ರೀತಿಯಲ್ಲಿ ಬದುಕಿನ ಒಂದಿಷ್ಟು ಟೈಮ್ ಇದೆ, ಸಾಕು. ಅವ್ರು ಬರೋರಿದ್ದರೆ ನಿಮ್ಮ ಮೇಲೆ ತುಂಬ ಇಷ್ಟ ಇದ್ದರೆ ಖಂಡಿತವಾಗ್ಲೂ ಅವ್ರು ಬಂದೇ ಬರ್ತಾರೆ, ಯೋಚನೆ ಮಾಡಬೇಡಿ. ಹಾಗಾಗಿ ನೀವು ಎಷ್ಟು ನಿಮ್ಮ ಮೇಲೆ ಪ್ರೆಷರ್ನ ಹಾಕ್ಕೊಳ್ತೀರಾ ಅಲ್ವಾ? Thank you so much. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು, ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ.